ಆತ್ಮೀಯ ಸ್ನೇಹಿತರೆ, ನಾವು ಇವತ್ತು ಸಂಡೂರಿನಿಂದ ತಿಮ್ಮಪ್ಪನ ಬೆಟ್ಟಕ್ಕೆ ಬೈಕಲ್ಲಿ ಹೋಗ್ತಾ ಇದ್ವಿ. ತುಂಬ ಕಡಿದಾದ ದಾರಿ ಅಂತ ಹೇಳ್ತಾರೆ, ಆಫ್ ರೋಡು. ತುಂಬ ಮಳೆ ಬಂದ್ರಂತೂ ಪೂರ್ತಿ ಕೆಸರು, ಬೈಕ್ ಹೋಗೋದು ತುಂಬ ಕಷ್ಟ. ಆದರೆ ಒಂದೆರಡು ದಿನ ಮಳೆ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕೆಸರು ಬಿಟ್ಟರೆ ಇನ್ನೇನಿರಲಿಲ್ಲ. ಒಂದೆರಡು ಮೂರು ಹತ್ರ ಭಾಳ ಟಫ್ ಇದೆ ಜ ದಾರಿ ಹೋಗೋದಕ್ಕೆ. ಬೈಕಲ್ಲಿ ಮೇಲೆ ಏರ್ತಾ ಏರ್ತಾ ಬೆಟ್ಟ ಏರ್ತಾ ಅಲ್ಲಿಂದ ಕಾಣುವಂಥ ವ್ಯೂ ಅಂತೂ ನಾವು ಎಲ್ಲೋ ಯಾವುದೋ ಒಂದು ಲೋಕಕ್ಕೆ ಹೋದಂಗೆ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಎಷ್ಟೇ ಆಯಾಸ ಇದ್ರೂ ಈ ಪ್ರಕೃತಿ ಸೌಂದರ್ಯ ನೋಡ್ತಿದ್ದಂಗೆ ನಮ್ಮಲ್ಲಿರೋ ಆಯಾಸ ಎಲ್ಲ ಮರ್ತೋಗ್ಬಿಡುತ್ತೆ, ಅಷ್ಟು ಕಳೆದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಈ ಜಾಗ. ಈ ಪ್ರಕೃತಿ ಸೌಂದರ್ಯನ ವರ್ಣಿಸೋದಕ್ಕೆ ನಮ್ಮಲ್ಲಿ ಯಾವ ಪದಗಳು ಇಲ್ಲ. ಅದಕ್ಕೆ ಒಂದೇ ಒಂದು ಪದ ಅಂದರೆ ಮೌನ. ಮುಂದೆ ಸಾಗುತ್ತಾ ಸಾಗುತ್ತಾ ಕಚ್ಚಾ ರೋಡಲ್ಲಿ ಕೆಸರಿನಲ್ಲಿ ಬೈಕ್ ಸಿಕ್ಕಾಕೊಂಡು ಮುಂದೆ ಹೋಗೋದು ಈ ರೋಡಲ್ಲಿ ತುಂಬ ಕಷ್ಟ. ಆದರೆ ಇದ್ರ ಎದುರಿಗೆ ಕಾಣುತ್ತಿರುವಂಥ ಬೆಟ್ಟ ಗುಡ್ಡಗಳನ್ನು ನಮ್ಮನ್ನು ಕೈ ಬೀಸಿ ಕರಿತವೆ, ಅಷ್ಟು ಚೆನ್ನಾಗಿದೆ. ನಾವು ಇಬ್ಬರೇ ಹೋಗ್ತಾ ಇರ್ಬೇಕಾದ್ರೆ ನಮಗೊಂದು ಅದ್ಭುತವಾದಂಥ ದೃಶ್ಯ ಸಿಗುತ್ತೆ. ನಾವು ಕನಸು ಮನಸ್ಸಿನಲ್ಲೂ ನಾವು ಈಗ ಕಂಡಿರಲಿಲ್ಲ ಇಂಥ ಒಂದು ದೃಶ್ಯ ನೋಡಿ. ಕೊಂಡುಗುರಿ, ಅಪರೂಪದ ಅಳಿವಿನಂಚಿನಲ್ಲಿರುವಂಥ ಈ ಕೊಂಡುಗುರಿ ನಮಗೆ ದಾರಿಯಲ್ಲಿ ಸಿಗುತ್ತೆ. ಅದನ್ನು ನೋಡಿ ತುಂಬ ಖುಷಿಯಾಯಿತು. ಹಾಗೆ ಇಲ್ಲಿ ಗಣಪತಿಗೊಂದು ನಮ್ಮದು ಒಂದು ನಮಸ್ಕಾರ ಹಾಕಿ ಮುಂದೆ ಇದೇ ಥರ ನಮಗೆ ಪ್ರಾಣಿಗಳು ಸಿಕ್ಕರು ಇನ್ನೂ ತುಂಬ ಖುಷಿನೇ. ಯಾಕಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಪ್ರಾಣಿಗಳು ನೋಡ್ಬೇಕಂತ ಕಾಡಲ್ಲಿ. ಈ ಬೆಟ್ಟ ಸುತ್ತಮುತ್ತ ಪರಿಸರದಲ್ಲಿ ಅದೆಷ್ಟು ಕೊಂಡುಗುರಿಗಳು ಇದಾವೋ ಗೊತ್ತಿಲ್ಲ. ಇಲ್ಲಿ ಎಲ್ಲ ಥರದ ಪ್ರಾಣಿಗಳು ಇದ್ದಾವೆ ಈ ಜಾಗದಲ್ಲಿ. ಅತಿ ಹೆಚ್ಚು ಚಿರತೆ ಕರಡಿಗಳು ಇದಾವಂತ ಕೇಳ್ಪಟ್ಟಿದ್ದೀನಿ. ಆದರೆ ಕೊಂಡುಗುರಿಗಳು ಸಿಕ್ಕಾಪಟ್ಟೆ ಇದಾವಂತೆ. ಆದರೆ ನಮಗೆ ಎರಡು ಸಿಕ್ಕು, ಅದೇ ಒಂದು ನಮಗೆ ಪುಣ್ಯ. ಇದೇ ತಿಮ್ಮಪ್ಪನ ಸನ್ನಿಧಿ. ತುಂಬ ಚೆನ್ನಾಗಿದೆ ಜಾಗ. ಒಂದು ಮೂರು ನಾಲ್ಕು ಮನೆ ಬಿಟ್ಟರೆ ಇಲ್ಲಿ ಯಾವ ಥರ ಯಾವುದೇ ಥರದ ಬೇರೆ ವಾಸ ವಾಸವಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇಲ್ಲಿ ಸಂಜೆ ಆಗ್ತಂಗೆ ಕರಡಿಗಳು ಸುಕ್ ಸಿಕ್ಕಾಪಟ್ಟೆ ಬರ್ತಾವಂತೆ.
ಇಷ್ಟು ಹೇಳಿದರೆ ಸಾಕು, ನಿಮ್ಗೆ ಎಷ್ಟು ನೆನ್ಪಿಟ್ಕೊಂಡು ಅಷ್ಟೇ. ಅದು ಗುಡ್ಡದ ತಿಮ್ಮಪ್ಪ ದೇವಸ್ಥಾನ ಅಂತ ಹೇಳಿದ್ದೆ. ಸಂಡೂರಿಂದ ಸುಮಾರು ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಪಕ್ಕದಲ್ಲೇ ಎಮ್ ಎಮ್ ಎಲ್ ಮೈನ್ಸ್ ಇದೆ. ಆಮೇಲೆ ಇದರ ಪಕ್ಕದಲ್ಲೇ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಲಕ್ಷ್ಮೀ ಪಡೆ ಅಂತೇಳಿ ಒಂದು ಒಳ್ಳೆ ಕಲ್ಲಿದೆ ಅಲ್ಲಿ, ದೊಡ್ಡ ಕಲ್ಲು. ಅದರ ಮೇಲೆ ನಿಂತ್ಕೊಂಡ್ರೆ ನಿಮ್ಮ ಸಂಡೂರಿದ್ದು ಮುನ್ನೂರ ಅರವತ್ತು ಡಿಗ್ರಿನೂ ವ್ಯೂ ಕಾಣ್ತದೆ ಎಲ್ಲ. ತುಂಬ ಚೆನ್ನಾಗಿರ್ತದೆ ನೋಡಲಿಕ್ಕೆ ಇಲ್ಲಿ. ಶನಿವಾರಗಳಂದು ಅಮಾವಾಸ್ಯೆ ದಿವಸ, ಆಮೇಲೆ ಶ್ರಾವಣ ಶನಿವಾರಗಳಲ್ಲಿ ಭಕ್ತರು ದೂರದ ಊರುಗಳಿಂದ ಪಾದಯಾತ್ರೆ ಬರ್ತಾರೆ ಇಲ್ಲಿಗೆ. ತುಂಬ ಫೇಮಸ್ ದೇವಸ್ಥಾನ ಇದು. ಇದು ಪುರಾತನ ದೇವಸ್ಥಾನ.
ಈ ದೇವಸ್ಥಾನದಿಂದ ಸರಿಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಮೇಲೆ ಗುಡ್ಡ ಹತ್ತಿದರೆ ಅಲ್ಲಿಂದ ಕಾಣುವಂಥ ವ್ಯೂ ಪಾಯಿಂಟ್ ಅಂತೂ ಅದ್ಭುತ. ನೋಡ್ಬೋದು ಎಂಥ ಒಂದು ದೃಶ್ಯ ಅಂದರೆ ಅಷ್ಟು ಒಂದು ಅದ್ಭುತವಾದಂಥ ಜಾಗ. ಇಲ್ಲಿಂದ ಪ್ರತಿ ಸಂಡೂರು ಪೂರ್ತಿ ಕಾಣುತ್ತೆ. ಸುತ್ತ ಬೆಟ್ಟ ಗುಡ್ಡ ಕಣಿವೆಗಳಂತೂ ರೋಮಾಂಚಕರಿ. ನಮ್ಮಲ್ಲಿ ಎಂಥ ಕಷ್ಟಗಳಿದ್ರು ಎಂಥ ನೋವಿದ್ರೂ ಈ ಜಾಗಕ್ಕೆ ಬಂದು ಈ ಪ್ರಕೃತಿ ಸೌಂದರ್ಯ ನೋಡ್ತಿದ್ದಂಗೆ ನಮ್ಮಲ್ಲಿರೋವೆಲ್ಲ ಮಾಯ ಆಗೋಗ್ಬಿಡ್ತವೆ. ಈ ಬೆಟ್ಟದ ಮೇಲೆ ಈ ನೀರಿಂದು ಕೊಳ ಇದ್ದಾವೆ ಎರಡು. ಕಾಡು ಪ್ರಾಣಿಗಳಿಗೆ ಬೇಸಿಗೆಯಲ್ಲೂ ನೀರು ಸಿಗುತ್ತೆ ಇಲ್ಲಿ. ಅಂತ ಒಂದು ಅದ್ಭುತವಾದಂಥ ಜಾಗ ಇದು. ಅಲ್ಲಿ ಇಲ್ಲಿ ಪಾಳು ಬಿದ್ದ ಕೋಟೆಗಳು ನಮಗೆ ಕಣ್ಣಿಗೆ ಕಾಣ್ತವೆ. ಪೂರ್ತಿ ಕೋಟೆ ಲೈನ್ ಇದೆ ಇದು. ಆದರೆ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಪೂರ್ತಿ ಪೊದೆ ಎಲ್ಲ ಬೆಳಗೋಗ್ಬಿಟ್ಟಿದೆ. ಕೋಟೆನೆಲ್ಲ ಈ ಮರ ಗಿಡ ಕಳ್ಳೆಗಳೆಲ್ಲ ಆವರಿಸ್ಕೊಂಡ್ಬಿಟ್ಟಿದ್ದಾವೆ, ಕಾಣೋದಕ್ಕೆ ಆಗಲ್ಲ. ಆದರೆ ಎಂದೂ ಮರೆಯದ ತಿಮ್ಮಪ್ಪನ ಬೆಟ್ಟ ಅದ್ಭುತ ಅಂತ ಹೇಳ್ಬೋದು ಅಷ್ಟೇ.